ದಿನ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಕರುನಾಡ ಕಾರ್ಮಿಕ ಹಾಗೂ ರೈತರ ಸಂಘಟನೆ ವತಿಯಿಂದ ಅದ್ದೂರಿಯಾಗಿ ಕಾರ್ಮಿಕ ದಿನಾಚರಣೆ ಆಚರಿಸ್ತಾ, ಈ ಮುಖಾಂತರ ದೇಶದ ಎಲ್ಲ ಕಾರ್ಮಿಕರಿಗೆ, ಎಲ್ಲ ಜನತೆಗೆ, ದುಡಿಯುವಂತಹ ಕೈಗಳಿಗೆ, ಅವರ ಮನಸ್ಸುಗಳಿಗೆ ಒಳ್ಳೇದ್ ಮಾಡ್ಲಿ ಭಗವಂತ. ದೇಶಕ್ಕಾಗಿ ಆ ಕಾರ್ಮಿಕ ಬಂಧುಗಳು ದುಡಿತಾ ಇರತಕ್ಕಂತ ಈ ದಿನದಲ್ಲಿ ಅವರ ದುಡಿಮೆಯ ಶ್ರಮ, ಅವರ ದುಡಿಮೆಯ ಫಲ ದೇಶಕ್ಕೆ ದೊರಕಲಿ. ದೇಶಕ್ಕೆ ಕೊಡ್ತಾ ಇರತಕ್ಕಂತ ಕೊಡುಗೆ ಆರ್ಥಿಕವಾಗಿ ಕಾರ್ಮಿಕ ವರ್ಗದ್ದು ಬಹಳ ಉನ್ನತವಾಗಿದೆ. ಕಾರ್ಮಿಕ ವರ್ಗ ಒಂದು ಇಲ್ಲ ಅಂತಿದ್ರೆ ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಇವತ್ತಿರ್ತಾ ಇದ್ವಿ. ಇವತ್ತು ಎಲ್ಲಾ ಕ್ಷೇತ್ರಗಳಲ್ಲೂ ಕೃಷಿ ಇರ್ಬೋದು, ಕೈಗಾರಿಕೆ ಇರ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಕಟ್ಟಡ ಕಾರ್ಮಿಕರು ಇರ್ಬೋದು, ಎಲ್ಲರೂ ಅವರವರ ಕೊಡುಗೆಯನ್ನ ಕೊಡ್ತಾ ಬಂದಿದ್ದಾರೆ. ದೇಶಕ್ಕಾಗಿ, ರಾಜ್ಯಕ್ಕಾಗಿ ವಿವಿಧ ಹಂತಗಳಲ್ಲಿ ಕಾರ್ಮಿಕರು ಅವರವರ ಕೊಡುಗೆಗಳನ್ನ ಕೊಡ್ತಾ ಬಂದಿದ್ದಾರೆ. ಅವರ ಕಲ್ಯಾಣಕ್ಕಾಗಿ ನಮ್ಮ ಸಂಘಟನೆ ವತಿಯಿಂದ ಎಲ್ಲರೂ ಕೂಡ ನಾವು ಆದಷ್ಟು ಶಕ್ತಿ ಮೀರಿ ಅವರ ಕಲ್ಯಾಣಕ್ಕೆ ದುಡಿಯೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಎಲ್ಲರೂ ಬಂದಿದ್ದಕ್ಕಾಗಿ ಧನ್ಯವಾದಗಳನ್ನ ಹೇಳ್ತಾ ಮಾತು ಮುಗಿಸ್ತೀನಿ.
ಕಾರ್ಮಿಕ ದಿನಾಚರಣೆಯ ಪ್ರಯುಕ್ತ ಕರುನಾಡ ಕಾರ್ಮಿಕ ಮತ್ತು ಮಾಗಡಿ ರೈತ ಸಂಘಟನೆಯ ವತಿಯಿಂದ ಕಾರ್ಮಿಕ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ದೇಶದ ಎಲ್ಲ ಕಾರ್ಮಿಕ ವರ್ಗಕ್ಕೆ ಒಳ್ಳೆಯದಾಗಲಿ ಎಂದು ಹಾರೈಸಿದ ಕರುನಾಡ ಸಂಘಟನೆ, ದೇಶದ ಬೆನ್ನೆಲುಬಾದ ಕಾರ್ಮಿಕರ ಸಂಕಷ್ಟಕ್ಕೆ ಶಕ್ತಿ ಮೀರಿ ಶ್ರಮಿಸುವುದಾಗಿ ಭರವಸೆ ನೀಡಿದರು. ಕಾರ್ಮಿಕರ ಶ್ರಮದ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು. ದುಡಿಯುವ ಕೈಗಳಿಗೆ ದಣಿವಾಗದಂತೆ ನೋಡಿಕೊಳ್ಳುವ ಭರವಸೆ ನೀಡಿದರು. ಜೈ ಕಾರ್ಮಿಕ, ಜೈ ಭಾರತ.